ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಇದು Filmibeat Kannada. ನಾನು ನಿಮ್ಮ ಶ್ರುತಿ ಪಾಟೀಲ್. ಈಗಾಗಲೇ ಬಾಹುಬಲಿ the beginning cinema ನೋಡಿ ಕನ್ಕ್ಲೂಷನ್ ಡೈರೆಕ್ಟರ್ ಯಾವಾಗ ತೋರಿಸ್ತಾರೆ ಅನ್ನೋ ಕ್ಯೂರಿಯಾಸಿಟಿ ನಿಮ್ಮಲ್ಲಂತೂ ಕಾಡ್ತಾ ಇತ್ತಲ್ವಾ? ಆ ಕ್ಯೂರಿಯಾಸಿಟಿಗೆ ಬ್ರೇಕ್ ಬಿದ್ದು ಸಿನಿಮಾ ಕೂಡ ಅದ Baahubali two conclusion cinema ಕೂಡ ರಿಲೀಸ್ ಆಗಿ ಸೂಪರ್ ಡೂಪರ್ ಹಿಟ್ ಆಗಿದೆ. ಇನ್ನು ಸಿನಿಮಾ ರೆಡಿಯಾಗಕ್ಕೆ ಸತತ ಐದು ವರ್ಷ ಟೈಮ್ ತಗೊಂತು. ಇನ್ನು Baahubali two ಸಿನಿಮಾದ ನಿರ್ದೇಶಕರು ರಾಜಮೌಳಿ ಸಿನಿಮಾಗಾಗಿ ಸಿಕ್ಕಾಪಟ್ಟೆನೇ ಕೆಲಸ ಮಾಡಿದ್ದಾರೆ ಅಂತ ಹೇಳ್ಬೋದು. ಸಿನಿಮಾ ಚಿತ್ರತಂಡ ಐದು ವರ್ಷ ಮೇಂಟೈನ್ ಮಾಡೋದಂದ್ರೆ it's not so easy work ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸಿನಿಮಾದಲ್ಲಿ Prabhas, ರಾಣಾ, Anushka Shetty ಜೊತೆಗೆ Tamannaah ಅವರು ಕೂಡ ಸಾಕಷ್ಟು ಹಾರ್ಡ್ ವರ್ಕ್ ಮಾಡಿದ್ದಾರೆ. ಸಿನಿಮಾ ಏನೋ ರಿಲೀಸ್ ಆಯಿತು, ಸೂಪರ್ ಡೂಪರ್ ಹಿಟ್ ಆಯಿತು. ಆದರೆ ಸಿನಿಮಾ ಹಿಂದಿರೋ ಮೇಕಿಂಗ್ ಆಗಿರ್ಬೋದು, ಅವ್ರ ಪಟ್ಟ ಶ್ರಮ ಎಷ್ಟಿತ್ತು ಅಂತ ಹೇಳ್ಬಿಡ್ತೀನಿ ಕೇಳಿ. Prabhas Prabhas ಸತತ ಐದು ವರ್ಷಗಳ ಕಾಲ ಬಾಹುಬಲಿ ಸಿನಿಮಾಗಾಗಿ ತಮ್ಮ ಟೈಮ್ನ ಮೀಸಲಿಟ್ಟಿದ್ರು. ಈ ಐದು ವರ್ಷ ಸಿನಿಮಾದಲ್ಲಿ ಬೇರೆ ಯಾವ ಸಿನಿಮಾ ಕೂಡ ಅವ್ರು ಒಪ್ಕೊಳ್ಳಿಲ್ಲ. ಜೊತೆಗೆ Prabhas ಸಿನಿಮಾದಲ್ಲಿ ತುಂಬಾನೇ ಅದ್ಭುತವಾಗಿ ಕಾಣಿಸ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಇವರು ಸಿನಿಮಾಗೆ ಪಡೆದಿರೋ ಸಂಭಾವನೆ ಎಷ್ಟು ಗೊತ್ತಾ? ಕೇಳಿದ್ರೆ ಖಂಡಿತ ನೀವಂತೂ ಶಾಕ್ ಆಗ್ತೀರಾ. ಯಾಕಂದ್ರೆ Prabhas ಬಾಹುಬಲಿ ಸಿನಿಮಾಗೆ ತಗೊಂಡಿರೋ ಮೊತ್ತ ಬರೋಬ್ಬರಿ ಇಪ್ಪತ್ತೈದು ಕೋಟಿ ರೂಪಾಯಿ. ಇಪ್ಪತ್ತೈದು ಕೋಟಿ ತಗೊಂಡು ಸಿನಿಮಾ ಮಾಡಿದ್ರಂತ ಶಾಕ್ ಆಗ್ಬಿಡಿ. ಯಾಕಂದ್ರೆ ಇದೇ ಐದು ವರ್ಷದಲ್ಲಿ ಬಹುಶಃ ಅವರು ಬೇರೆ ಸಿನಿಮಾಗಳನ್ನ ಮಾಡಿದ್ರೆ ಇಷ್ಟು ಸಂಭಾವನೆ ಪಡಿತಿದ್ರೇನೋ, ಅದೆಲ್ಲವನ್ನ ಸೇರಿಸಿ ಒಂದೇ ಸಿನಿಮಾದಲ್ಲಿ ಪಡೆದುಕೊಂಡಿದ್ದಾರೆ. ಇನ್ನು ನಿರ್ದೇಶಕ S S Rajamouli, ಇವ್ರೇನು ಕಡಿಮೆ ಅನ್ಕೋಬಿಡಿ, ಇವರು ಕೂಡ ಸಿನಿಮಾ ನಿರ್ದೇಶನ ಮಾಡೋಕ್ಕೆ ಬರೋಬ್ಬರಿ ಇಪ್ಪತ್ತೆಂಟು ಕೋಟಿ ಸಂಭಾವನೆ ಪಡೆದ್ರಂತೆ. ಹೌದು, ನಿರ್ದೇಶಕರಾಯ್ತು, ಹೀರೋ Prabhas ಅವರಾಯ್ತು, ಇವರು ಇವರಿಬ್ರು ಎಷ್ಟು ಕೋಟಿ ದುಡ್ಡು ತಗೊಳ್ತಾರೆ ಅನ್ನೋದು ನಿಮ್ಗೆ ಗೊತ್ತಾಯ್ತು. ಇನ್ನು ರಾಣಾ ಅವರು, ಅನುಷ್ಕಾ ಅವರು ಜೊತೆಗೆ Tamannaah ಎಷ್ಟು ತಗೊಂಡ್ರು ಗೊತ್ತಾ? ರಾಣಾ ಅವರು ಈ ಸಿನಿಮಾಗೆ ಹದಿನೈದು ಕೋಟಿ ಸಂಭಾವನೆ ಪಡೆದಿದ್ದಾರೆ. ಜೊತೆಗೆ Anushka Shetty ಅವರು ಬರೋಬ್ಬರಿ ಐದು ಕೋಟಿ ಸಂಭಾವನೆ ಪಡೆದಿದ್ದಾರೆ. ಇನ್ನು Tamannaah ಕೂಡ ಐದು ಕೋಟಿ ಸಂಭಾವನೆ ಪಡೆದಿದ್ದಾರೆ. ಅಷ್ಟೇ ಅಲ್ಲ, ಇವಾಗ ಸತ್ಯರಾಜ್ ಕಟಪ್ ಅವರು ಕರ್ನಾಟಕದಲ್ಲಿ ಕ್ಷಮೆ ಕೇಳಬೇಕಂತ ಸಾಕಷ್ಟು ಕಾಂಟ್ರವರ್ಸಿ ಆಯಿತು. ಅವರು ಕೂಡ ಈ ಸಿನಿಮಾಗೆ ಎರಡು ಕೋಟಿ ಸಂಭಾವನೆಯನ್ನ ಪಡೆದಿದ್ರು. ಒಟ್ಟಾರೆ ಸಿನಿಮಾದ ಸ್ಟಾರ್ ಕ್ಯಾಸ್ಟಿಂಗ್ ಪ್ರತಿಯೊಬ್ಬ ಕಲಾವಿದರು ಕೋಟಿ ಕೋಟಿ ಸಂಭಾವನೆ ತಗೊಂಡು ಬಾಹುಬಲಿ ಸಿನಿಮಾ ಮಾಡಿದ್ದಾರೆ. ಸಿನಿಮಾ ಕೂಡ ಇದೊಂದು ಹೈ ಬಜೆಟ್ ಸಿನಿಮಾ ಆಗಿದ್ದು ಸಿನಿಮಾ ಸೂಪರ್ ಹಿಟ್ ಆಗಿದೆ. ಸೊ ಮತ್ತಷ್ಟು ಸಿನಿಮಾಗಳ ಇನ್ಫಾರ್ಮೇಷನ್ ನಾನು ನಿಮಗೆ ಕೊಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Filmibeat Kannada. ಹಾಗೆ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಫಿಲ್ಮಿ ಬೀಟ್ಗೆ ಸಬ್ಸ್ಕ್ರೈಬ್ ಮಾಡಿ.
ಹಾಯ್, ಎಲ್ಲ ಸ್ಯಾಂಡಲ್ವುಡ್ ಮೂವೀಸ್ ಅಪ್ಡೇಟ್ಸ್ಗೆ ಪ್ಲಸ್ ನನ್ನ ಮೂವೀಸ್ ಅಪ್ಡೇಟ್ಸ್ಗೆ ಪ್ಲೀಸ್ ಎಲ್ಲರೂ ನೋಡ್ತಾ ಇರಿ ಫಿಲ್ಮಿ ಬೀಟ್ ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.